ಇವಾಗ ಒಂದ್ ಎಕ್ಸ್ರೇ ತೆಗೆದ್ ಬಿಡೋಣ.
ಹ್ಞೂನ್ರಿ. ಹೆಂಗ್ ಇಲ್ಲಿ ಇದನ್ನ ಹಾಕ್ತೀರನ ಎಕ್ಸ್ರೇ ತೆಗಿಯಾಕ?
ಹಾ, ಎಕ್ಸ್ರೇಗೆ ಒಂದ್ ಸಣ್ಣ ಸೆನ್ಸರ್ ಹಾಕ್ತಿವಿ ಅಲ್ಲೇ ಅಷ್ಟೇ.
ಮಷೀನ್?
ಅದನ್ನ ನೀವು ಕೈಯಲ್ಲಿ ಹಿಡ್ಕೋಬೇಕು.
ಹಾ ಮೇಡಮ್, ಏನ್ ಮಾಡೋದ್ರಿ ಇದು?
ಇದನ್ನ ಬಾಯೊಳಗೆ ಹೀಗಿಟ್ಕೊಳ್ಳಿ.
ಓಕೆ.
ಹಾ, ಮಾಡಿ.
ಹಾ.
ಹಾಗೆ ಇರಿ, ಅಲ್ಲಾಡ್ಬೇಡಿ.
ಹಾ. ಮುಂದಿಂದ ಏನ್ರಿ ಪ್ರೋಗ್ರಾಮ್ ಏನು?
ಮುಂದೆ ನಾನು ನಿಮ್ಗೆ ಬ್ರಷಿಂಗ್ ರೀತಿ ಎಲ್ಲ ಹೇಳ್ಕೊಡ್ತೀನಿ.
ಹ್ಞೂನ್ರಿ.
ಕ್ಯಾಪ್ ಹೇಗ್ ಮೇಂಟೈನ್ ಮಾಡ್ಬೇಕು ಅಂತೆಲ್ಲ ಹೇಳ್ತೀನಿ.
ಓಕೆ, ಸೂಪರ್ ರೀ ನಿಮ್ ಕ್ಲಿನಿಕ್. ಮತ್ತ ನಮ್ಮ ಹುಡುಗಿ ಕಳ್ಸಿದ್ರಿ ಇಲ್ಲಿ, ಮತ್ತ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರ್ಬೇಕು. ಬಾರಿ ಬೆಸ್ಟ್ ಸರ್ವಿಸ್ ರೀ. ಮುಂದ ಏನೇನ್ ಟ್ರೀಟ್ಮೆಂಟ್ ಏನೇನ್ ಮಾಡ್ಬೇಕು ಒಂದ್ ಸ್ವಲ್ಪ ಹೇಳ್ಕೊಡ್ರಿ. ಮತ್ತ ನಮ್ಮ ಅಣ್ಣಾನು ಕರೀತಾನು. ಈಗ ಒಂದ್ ಸ್ವಲ್ಪ ಬರೋಬರ್ ಆತ್ ನೋಡ್ರಿ. ಹಿಂಗ್ ಇಟ್ಕೋಬೇಕನ್ರಿ ಅದು ಖರ್ಚಿಪ?
ಇಲ್ಲ ಇಲ್ಲ, ಏನ್ ಬೇಡ.
ಏನ್ ಬೇಡನ್ರಿ?
ಎಲ್ಲ ಏನು ಬೇಡ.
ಕೈ ಹಿಡಿಯೋದ್ ಬ್ಯಾಡ್ರಿ? ಎಕ್ಸರ್ಸೈಸ್ ಅದು ಏನ್ ಮಾಡ್ಬೇಕನ್ರಿ?